ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಹಾಗೆ ಕುಸುಮ ಅವರು ಒಂದು ದೊಡ್ಡ ನಿರ್ಧಾರನ ತಗೋತಿದ್ದಾರೆ. ಆ ಕಡೆ ಶ್ರೇಷ್ಠ ಅನ್ನೋ ಶನಿ ತಾಂಡವ್ ಲೈಫಲ್ಲಿ ಒಕ್ಕೂಸ್ಕೋತಾ ಇದೆ. ಸುಂದ್ರಿ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಪೂಜಾ ಇಲ್ಲಿ ಫೈನಲಿ ತಾಂಡವ್ ಒಂದು ದೊಡ್ಡ ಮಹಾ ಪ್ಲಾನನ್ನು ಮಾಡೋದ್ರ ಮುಖಾಂತರ ಮನೆಯಿಂದ ಎಸ್ಕೇಪ್ ಆಗೋಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ತಾಂಡವ್ನ ಹಳ್ಳಕ್ಕೆ ಕೆಡವ್ತಿರೋದು ಯಾರು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕುಸುಮ ಅವರು ಇಬ್ಬರು ಕೂಡ ಶ್ರೇಷ್ಠ ಅಪ್ಪ ಅಮ್ಮನ ನೋಡೋದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಹಾಸ್ಪಿಟಲ್ಗೆ ಹೋಗ್ತಿದ್ದಾಗೆ ಗೊತ್ತಾಗುತ್ತೆ ಅವ್ರಿಗೂ ಕೂಡ ಶ್ರೇಷ್ಠ ಕಾಲ್ ಮಾಡಿದ್ಲು. ವಿಡಿಯೋ ಕಾಲ್ ಮಾಡಿ ನಿಮಗೂ ನನಗೂ ಸಂಬಂಧನೇ ಇಲ್ಲ, ಆದರೂ ಕೂಡ ನೋಡಿದ್ರೆ ನನ್ನ ಫ ನನ್ನ ಮದುವೆಗೆ ಎಷ್ಟು ಜನ ಬಂದಿದ್ದಾರೆ ಅಂತ ನಾನು ಅದೇ ಹುಡುಗನ ಮದುವೆ ಆಗ್ತಾ ಇದ್ದೀನಿ, ನೀವು ಯಾರೂ ಕೂಡ ಬೇಕಾಗಿಲ್ಲ, ಆದರೆ ಇವ್ರು ಯಾರೂ ಕೂಡ ರಕ್ತ ಸಂಬಂಧಿಗಳಲ್ಲ, ದುಡ್ಡು ಕೊಟ್ಟು ಕರ್ಸ್ಕೊಂಡಿದ್ದೀನಿ ಅಂತ ಹೇಳಿ ಎಲ್ಲನೂ ಕೂಡ ವಿಡಿಯೋ ರೆಕಾರ್ಡ್ ಮಾಡಿ ಕಳಿಸಿದಾಳೆ. ಇದನ್ನು ನೋಡಿದ್ದೆ ಭಾಗ್ಯ ಕುಸುಮ ಅವ್ರಿಗಂತೂ ಕೆಂಡ ಕಾರ್ಬಿಡ್ತಾರೆ. ಏನಿದು, ಅಪ್ಪ ಅಮ್ಮಂಗೆ ಈ ರೀತಿ ನಡ್ಕೋತಾರ, ಅಪ್ಪ ಅಮ್ಮನೇ ಸತ್ತೋದ್ರು ಅಂತ ಅಂದ್ಕೊಂಡು ಈ ರೀತಿ ನಡ್ಕೋತಿದ್ದಾಳಲ್ಲ, ಏನಾಗಿದೆ ಅವಳಿಗೆ? ಅಹಂಕಾರ ನಿಜವಾಗ್ಲೂ ಜಾಸ್ತಿ ಆಗ್ತದೆ, ಇವಳು ಅಹಂಕಾರನ ಹೆಚ್ಚು ಮಾಡೋಕೆ ಬಿಡಬಾರ್ದು ಅಂತ ಭಾಗ್ಯ ಹೇಳ್ತಿದ್ದಾರೆ. ಹೌದೌದು, ಮದ ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೆ ಇಷ್ಟೆಲ್ಲ ಆಡ್ತಿದ್ದಾಳೆ ಅವಳು. ಮದ ಅಹಂಕಾರನ ಕಡಿಮೆ ಮಾಡಲೇಬೇಕು, ಏನು ಅನ್ಕೊಂಬಿಟ್ಟಿದ್ದಾಳೆ ಅವಳು ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ನಾಲ್ಕು ಬಾರಿಸಿ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ಖಂಡಿತ ಅವಳ ಅಹಂಕಾರ ಕಡಿಮೆ ಆಗೋದಿಲ್ಲ. ನೋಡಿ, ಹೀಗೆ ಕುತ್ಕೊಂಡ್ರೆ ಆಗೋದಿಲ್ಲ, ನೀವು ಹೋಗ್ಲೇಬೇಕು, ನೀವು ಹೋಗಿ ಅವಳಿಗೆ ಬುದ್ಧಿ ಹೇಳಲೇಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಕುಸುಮ ಅವರು ಶ್ರೀವರ ಮತ್ತು ಅವ್ರ ಹೆಂಡತಿಗೆ. ಏನು ಮಾತಾಡ್ತಿದ್ರ ಕುಸುಮ ಅವರೇ, ನಿನ್ನೆ ತಾನೇ ನಮಗೂ ಅವಳಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾಯ್ತಲ್ಲ, ಇನ್ನೇನಿದೆ, ಅವಳಲ್ಲಿ ನಮ್ಮ ಮಾತು ಕೇಳ್ತಾಳೆ, ಮದುವೆ ಬೇರೆ ಆಗೋಕೆ ಹೊರಟಿದ್ದಾಳೆ ಅಂದಾಗ ಅಯ್ಯೋ ಏನ ಏನಮ್ಮ ಮಾತಾಡ್ತಿದ್ರ, ಇದು ಕರಳು ಬಳ್ಳಿ ಸಂಬಂಧ, ಹೇಳಿದ ಮಾತ್ರಕ್ಕೆಲ್ಲ ಕಸ್ಕೊಂಡ್ಬಿಡೋದಿಲ್ಲ, ಹಾಗಂತ ಅವ್ರು ಏನೋ ಹೇಳಿದ್ಲು ಅಂತ ನೀವು ಸುಮ್ಮನೆ ಇರೋಕ್ಕಾಗತ್ತಾ? ನಿಮ್ಮ ಮಗಳು ಮದುವೆ ಆಗ್ತದೆ, ಅಲ್ಲಿ ಅವಳ ಜೀವನ ಹಾಳಾಗ್ತದೆ. ಆ ಮದುವೆನ ನಿಲ್ಲಿಸೋದ್ರಿಂದ ಅವಳ ಜೀವನ ಶ್ರೇಷ್ಠ ಜೀವನನೂ ಸರಿಯಾದ ದಾರಿಗೆ ಬರುತ್ತೆ. ಹಾಗೆ ಯಾರೋ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದು ಮದುವೆ ಆಗ್ತದಾನಲ್ಲ, ಅವನ ಲೈಫ್ ಕೂಡ ಸರಿ ಹೋಗುತ್ತೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಆದರೂ ಕೂಡ ಅವಳು ನಮ್ಮ ಮಾತನ್ನ ಕೇಳ್ತಾಳ, ಖಂಡಿತ ನಮ್ಮ ಮೇಲೆ ರೇಗಿ ಖಂಡಿತ ಕಳಿಸ್ಬಿಡ್ತಾಳೆ, ಇವ್ರ ಸ್ಥಿತಿ ಬೇರೆ ಈ ರೀತಿ ಇದೆ ಅಂತ ಹೇಳ್ತಿದ್ದಾರೆ. ಹಂಗಂದ್ ಮಾತ್ರಕ್ಕೆ ನೀವು ಸುಮ್ಮನೆ ಇರೋಕ್ಕಾಗತ್ತಾ? ನೀವು ಹೋಗಬೇಕು. ನಮ್ಮ ಮಕ್ಕಳು ಬುದ್ಧಿ ಕಲೀಲಿಲ್ಲ ಅಂದರೆ ಒಳ್ಳೆ ಮಾತಲ್ಲಿ ಬುದ್ಧಿ ಹೇಳಿ, ಕೇಳಲಿಲ್ಲ ಅಂದಾಗ ನಾಲ್ಕು ಬಾರಿಸಿ ಬುದ್ಧಿ ಹೇಳಬೇಕಾಗತ್ತೆ. ಯಾಕಂದರೆ ಜೀವನ ಅನ್ನೋದು ಏನು ಅನ್ನೋದನ್ನ ಅರ್ಥ ಮಾಡಿಸ್ಲೇಬೇಕಲ್ವ? ಅರ್ಥ ಮಾಡಿಸ್ಬೇಕು ಅಂದಾಗ ಇದನ್ನೆಲ್ಲ ಮಾಡಲೇಬೇಕಾಗತ್ತೆ ನಾವು. ನೀವು ಹೋಗಿ ಅಂತ ಹೇಳ್ತಿದ್ದಾರೆ. ಖಂಡಿತ ಅವಳ ಮಾತನ್ನ ಕೇಳುವುದಿಲ್ಲ, ಅವಮಾನ ಮಾಡಿ ಕಳಿಸ್ಬಿಡ್ತಾಳೆ ಅಂದಾಗ ನೀವ್ಯಾಕೆ ಯೋಚನೆ ಮಾಡ್ತೀರಾ? ಹೌದು, ಅವಳು ಅಂಥದ್ದೇ ಕೆಲಸ ಮಾಡ್ತಾಳೆ, ಅದಕ್ಕೆ ನೀವಿಬ್ಬರೇ ಅಲ್ಲ ನಾವು ಕೂಡ ಬರ್ತೀವಿ, ನಾವು ನಾಲ್ಕು ಜನ ಕೂಡ ಹೋಗೋಣ, ಅದು ಹೇಗೆ ಮದುವೆ ಆಗ್ತಾಳೆ ನೋಡೋಣ, ಸರಿಯಾಗಿ ಬಾರಿಸಿ ಬುದ್ಧಿ ಹೇಳೋಣ ಅಂತ ಭಾಗ್ಯ ಹೇಳ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಕ್ರೂ ಅಲ್ಲಿ ಶ್ರೇಷ್ಠ ಮದುವೆಗೆ ಎಂಟ್ರಿ ಕೊಡೋಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಮಾಡ್ಕೋತಾ ಇದೆ ಅಂತ ಹೇಳ್ಬೋದು. ಅತ್ತ ಸುಂದ್ರಿ ಅವರು ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಏನಿದು ಇಷ್ಟು ಗ್ರ್ಯಾಂಡ್ ಆಗಿದೆ, ಏನೋ ಅಲಂಕಾರ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾಳೆ, ಅಬ್ಬಬ್ಬಾ ಏನು ಇಷ್ಟ್ರ ಮಟ್ಟಿಗೆ ಜಸ್ಟ್ ಒಂದಿನಕ್ಕೆ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ತುಂಬ ದಿನಗಳಿಂದ ಪ್ರಿಪ್ರೇಷನ್ ಮಾಡಿದಾಳೆ ಅನಿಸುತ್ತೆ ಖಂಡಿತ. ಯಾಕೆ ಶ್ರೇಷ್ಠಾಗೆ ಹುಚ್ಚಿಟ್ಕೊಂಡಿದೆ, ಮದುವೆನೇ ನಡೆಯಲ್ಲ, ಇಂಥ ಮದುವೆಗೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿದಾಳಲ್ಲ, ಏನಪ್ಪಾ ಹೇಳಬೇಕು. ಹೌದು, ಎಲ್ಲಿ ನಮ್ಮ ಪೂಜಾ, ನಮ್ಮ ಪೂಜಾದೇವಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಪೂಜಾ ಪೂಜಾ ಅಂತ ಕಿರಿಚ್ತಾರೆ, ಕೇಳಿಸೋದಿಲ್ಲ ಎಲ್ಲೂ ಕೂಡ, ಪೂಜಾ ಕೂಡ ಇಲ್ಲ. ನನ್ನ ಪೂಜಾದೇವಿ ಇಲ್ಲದೆ ಖಂಡಿತ ನಾನು ಏನೂ ಕೂಡ ಮಾಡೋಕ್ಕಾಗಲ್ವಲ್ಲ ಅಂತ ಯೋಚನೆ ಮಾಡ್ತಾರೆ. ಮದುವೆನೇ ಈ ಮಟ್ಟಕ್ಕೆ ಅರೇಂಜ್ ಮಾಡಿದಾಳೆ ಅಂದರೆ ಊಟ ಎಷ್ಟು ಮಟ್ಟಿಗೆ ಇರ್ಬೋದು, ಸಖತ್ತಾಗಿ ಬಾರಿಸ್ತಾ ಇರೋದೆ ಅಂತ ಸುಂದ್ರಿ ಅವರು ಅಂದ್ಕೊಂಡು ಬರ್ತಾರೆ. ಈ ಕಡೆ ಎಲ್ಲಿ ಅಂತ ಅನ್ಕೊಂಡು ಬರ್ತಿದ್ದಾಗೆ ಶ್ರೇಷ್ಠ ಇವೆಂಟ್ ಮ್ಯಾನೇಜರ್ ಜೊತೆ ಮಾತನಾಡ್ತಿರ್ತಾರೆ. ಅರಿಶಿನ ಶಾಸ್ತ್ರಕ್ಕೆ ಹೇಗೆ ನನ್ನ ಎಂಟ್ರಿನ ಅರೇಂಜ್ ಮಾಡಿದ್ರ ಅಂತಿದ್ರೆ, ಎಂದೂ ಆಗಿರಬಾರ್ದು, ಇನ್ನೆಂದೂ ನೋಡಬಾರ್ದು, ಅಷ್ಟು ಮಟ್ಟಿಗಿರತ್ತೆ ಅಂದರೆ ಹತ್ತು ವರ್ಷ ಬಿಟ್ಟು ನೋಡಿದ್ರು ಕೂಡ ನನ್ನ ಎಂಟ್ರಿ ನೋಡಿ ಖುಷಿ ಆಗಬೇಕು, ಅಷ್ಟು ಮಟ್ಟಿಗಿರಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಖಂಡಿತ ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ಏರೋಪ್ಲೇನಲ್ಲಿ ನೀವು ಇಳಿದು ಬರ್ತಾ ಇದ್ರೆ ಆ ಒಂದು ಗಾಳಿಗೆ ಇರೋ ಚೇರೆಲ್ಲ ಮೇಲೆ ಗಾಳಿಲಿ ತೇಲ್ತಾ ಇದ್ರೆ ಆ ಒಂದು ನಡುವೆ ನಿಮ್ಮ ಎಂಟ್ರಿ ಆಗ್ತಾ ಇರತ್ತೆ ಅಂತ ಬಿಲ್ಡಪ್ಪಲ್ಲಿ ಬಿಲ್ಡಪ್ ತೋರಿಸ್ತಿದ್ದಾರೆ. ಇದನ್ನ ನೋಡಿದೆ ಶ್ರೇಷ್ಠ, ಏನು ಏರೋಪ್ಲೇನ, ನಿಮ್ಗೇನು ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಿದ್ರೆ, ಮೇಡಮ್ ಸುಮ್ಮನೆ ಬಿಲ್ಡಪ್ಪಲ್ಲಿ ಮಾತಾಡ್ತಾ ಇದ್ದೀನಿ ಅಷ್ಟೇ, ನಿಮ್ಮ ಎಂಟ್ರಿ ಅಂತೂ ಸಖತ್ತಾಗಿರತ್ತೆ, ನೀವು ಯಾಕೆ ಯೋಚನೆ ಮಾಡ್ತೀರಾ, ನೀವು ಎಲ್ಲದಕ್ಕೂ ಸಿದ್ಧತೆ ಮಾಡ್ಕೊಳ್ಳಿ, ಎಲ್ಲ ಶಾಸ್ತ್ರಗಳು ಕೂಡ ಅಚ್ಚುಕಟ್ಟಾಗಿ ಸಖತ್ತಾಗಿ ಆಗತ್ತೆ ಅಂತ ಹೇಳ್ತಾರೆ. ಓ ಸರಿಯಾಗಿದೆ, ಇವಳಿಗೆ ಸರಿಯಾಗಿರೋನೇ ಸಿಕ್ಕಿದಾನೆ, ಖಂಡಿತ ಮಾತೇ ಈ ರೀತಿ ಇದೆ ಅಂದರೆ ಇನ್ನೇನು ಮಾಡ್ಬೋದು ಇವನು ಅಂತ ಸುಂದ್ರಿ ಅನ್ಕೋತಾರೆ. ಇಲ್ಲ, ಈ ಮದುವೆನ ನಿಲ್ಲಿಸಲೇಬೇಕು, ಖಂಡಿತ ನಾನು ಒಬ್ಳೆಯಿಂದ ಈ ಒಂದು ಮದುವೆನ ನಿಲ್ಸೋಕ್ಕಾಗೋದಿಲ್ಲ, ಏನು ಮಾಡಲಿ ನಾನು, ಪೂಜಾದೇವಿ ಎಲ್ಲಿದ್ದಾಳೆ ಒಂದು ಕಾಲ್ ಮಾಡಿ ಕೇಳೋಣ ಅಂತ ಹೇಳಿ ಕಾಲ್ ಮಾಡ್ತಾರೆ. ರಿಂಗ್ ಆಗ್ತಿದೆ ಬಟ್ ಕಾಲ್ ರಿಸೀವ್ ಆಗ್ತಿಲ್ಲ. ಏನಿದು ಪೂಜಾದೇವಿ ಎಲ್ಲೋದ್ಲು, ಫೋನ್ ಕೂಡ ರಿಸೀವ್ ಮಾಡ್ತಿಲ್ವಲ್ಲಪ್ಪ, ಈ ಪೂಜಾದೇವಿ ಇಲ್ಲದ ಹೊರತು ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಲಿಸೋದು ತುಂಬಾನೇ ಕಷ್ಟ ಆಗತ್ತೆ ಅಂತ ಸುಂದ್ರಿ ಅವರು ಪೂಜಾನ ಹುಡ್ಕೋ ಪ್ರಯತ್ನದಲ್ಲಿದ್ದಾರೆ. ಆ ಕಡೆ ತಾಂಡವಂತೂ ಮನೆಯಿಂದ ಹೋಗ್ಬೇಕು, ಹೊರಡಬೇಕು, ಏನು ಮಾಡಲಿ ನಾನು, ಈ ಅಮ್ಮ ಬೇರೆ ನನ್ನನ್ನು ಲಾಕ್ ಮಾಡಿದ್ದಾರೆ, ಶ್ರೇಷ್ಠ ಬೇರೆ ಮದುವೆ ಮದುವೆ ಅಂತ ನನ್ನ ಪ್ರಾಣ ತಿಂತಿದ್ದಾಳೆ, ಹೀಗಿಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿ ಅಂತ ಯೋಚನೆ ಮಾಡ್ತಾರೆ. ತನ್ಮಯ್ ತನ್ವಿ ಖಂಡಿತ ಪೂಸಿ ಹೊಡೆದ್ರೆ ಖಂಡಿತ ಸರಿ ಹೋಗುತ್ತೆ ಅನ್ಕೊಂಡಿದ್ದೆ. ತನ್ಮಯ್ ತನ್ವಿ ತನ್ಮಯ್ ತನ್ವಿ ಅಂತ ಕೂಗ್ತಿದ್ದಾರೆ. ಹಾ ಪಾಪ ಅಂತ ಹೇಳಿ ತನ್ಮಯ್ ಹೇಳ್ತಿದ್ರೆ, ಈ ಕಡೆ ತನ್ವಿ ಅಂತೂ ಏನ್ ಪಾಪ ಅಂತ ಕೇಳ್ತಿದ್ದಾಳೆ. ಏನ್ ಮಾಡ್ತಿದ್ರ ಮಕ್ಳ ನೀವು ಅಂದಾಗ, ನಾವು ಹೊರಗಡೆ ನಿಮ್ಮನ್ನ ಕಾಯ್ಕೊಂಡು ಕೂತಿದ್ದೀವಿ, ಅಜ್ಜಿ ನಿಮ್ಮನ್ನ ಕಾಯ್ತಾ ಕೂತಿರ್ಬೇಕು ಅಂತ ಹೇಳಿದ್ದಾರೆ ಅಂತ ಮಕ್ಳು ಹೇಳ್ತಾರೆ. ನಂತರ ಈ ತನ್ವಿ ಅಂತೂ ಇತ್ತೀಚೆಗೆ ಭಾಗ್ಯ ಕಡೆ ಆಗ್ಬಿಟ್ಟಿದ್ದಾಳೆ, ಏಳು ನೆಚ್ಕೊಂಡು ಹೋದ್ರೆ ಖಂಡಿತ ವರ್ಕೌಟ್ ಆಗೋದಿಲ್ಲ. ಅದಕ್ಕೆ ತನ್ಮಯನ್ಗೆ ಬೇಗ ಗಾಳ ಹಾಕಿದ್ರೆ ಬೀಳ್ತಾನೆ, ಅವನೇ ಸರಿ ಅನ್ಕೊಂಡಿದ್ದೆ. ತನ್ಮಯ್ ನೋಡು ತನ್ಮಯ್, ನಿನಗೆ ನಾನು ಹೊರಗಡೆ ಕರ್ಕೊಂಡೋಗಿ ಎಷ್ಟು ದಿನ ಆಯ್ತಲ್ವ ತಿನ್ನಿಸಿ, ಡೋರ್ ಓಪನ್ ಮಾಡಪ್ಪ ಅಂದಾಗ, ಏನಿಲ್ಲ ನನಗೆ ಆನ್ಲೈನಲ್ಲೇ ಆರ್ಡರ್ ಮಾಡಿಕೊಡ್ಬೋದು ಅಂತ ಗುಂಡಣ್ಣ ಹೇಳ್ತಿದ್ದಾನೆ. ನೋಡು ಏನೇನು ಬೇಕು ಕೇಳು, ಎಲ್ಲವನ್ನ ಕೂಡ ಆನ್ಲೈನಲ್ಲಿ ಬುಕ್ ಮಾಡಿಕೊಡ್ತೀನಿ ಅಂದಾಗ, ಹೌದಾ ಪಾಪ ನಿಜವಾಗ್ಲೂ ನಾ ಹಾಗಿದ್ರೆ ತುಂಬ ಜಾಸ್ತಿ ಆಯಿತು ದುಡ್ಡು ಅಂತ ಎಲ್ಲ ಬೈಬಾರ್ದು ರೇಗಬಾರ್ದು ಅಂತ ಹೇಳ್ತಿದ್ರೆ, ಖಂಡಿತ ಇಲ್ಲ ಗುಂಡಣ್ಣ, ನಿಜವಾಗ್ಲೂ ಹೇಳು ಏನೇನು ಬೇಕು ಅಂತ ಹೇಳು ಅಂತ ಹೇಳಿದಾಗ ಏನು ಒಂದು ಲಿಸ್ಟೇ ಹೇಳ್ತಾನೆ. ಪಿಜ್ಜಾ, ಬರ್ಗರ್, ಫ್ರೆಂಚ್ ಫ್ರೈಸ್, ಹಾಗೆ Choco lava cake, milk shake, Oreo milk shake ಎಲ್ಲಾನು ಬೇಕು ಅಂತ ಕೇಳ್ತಿದ್ದಾನೆ. ಚೀಸಿ ಬರ್ಗರ್, ಚೀಸಿ ಪಿಜ್ಜಾ ಎಲ್ಲವನ್ನೂ ಕೂಡ. ಏನು ಇದನ್ನೆಲ್ಲ ಒಬ್ಬನೇ ತಿಂತೀಯ ಅಂದಾಗ, ಹೌದು ಪಪ್ಪ ನಾನು ಒಬ್ಬನೇ ತಿಂತೀನಿ, ಪ್ಲೀಸ್ ಬುಕ್ ಮಾಡಿ ಅಂತಂದರೆ ಈ ಕಡೆ ತನ್ವಿ ಅಕ್ಕ ನಿನಗೂ ಏನಾದರೂ ಬೇಕು ಅಂದರೆ ಕೇಳೆ ಅಂದಾಗ ನನಗೇನು ಬೇಕಾಗಿಲ್ಲ ಬೇಡ ತನ್ಮಯ, ಮೇಲೆ ಅಜ್ಜಿ ಗೊತ್ತಾದರೆ ಖಂಡಿತ ನಿನ್ನನ್ನು ಬಿಡುವುದಿಲ್ಲ ಅಂದಾಗ, ನಿಂದೇನಕ್ಕ ಅಪ್ಪ ಕೊಡಿಸ್ತೀನಿ ಅನ್ಬೇಕಾದ್ರೆ ನೀನೇನು ಬೇಡ ಅಂತಿದ್ಯಾ ಅಪ್ಪ, ಇಷ್ಟೆಲ್ಲ ಬುಕ್ ಮಾಡಿ ಅಂದಾಗ ಸರಿ ಆಯಿತು, ನಿನಗೆ ಏನೇನು ಬೇಕೋ ಎಲ್ಲವನ್ನ ಕೂಡ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ, ಆದರೆ ಒಂದು ಕಂಡೀಷನ್ ಇದೆ ಅಂತ ಹೇಳ್ತಾರೆ ತಾಂಡವ್. ಏನದು ಪಪ್ಪ ಕಂಡೀಷನ್ ಅಂದಾಗ, ನಿನಗೆಲ್ಲ ಆರ್ಡರ್ ಮಾಡ್ತೀನಿ ಬಟ್ ನೀನು ನನಗೆ ಡೋರ್ ಓಪನ್ ಮಾಡಬೇಕು ಅಂದಾಗ, ಅಯ್ಯೋ ಖಂಡಿತ ಪಪ್ಪ ಅಂತಾರೆ. ಏನು ಮಾತಾಡ್ತಿದ್ಯಾ ತನ್ಮಯ, ಅಜ್ಜಿ ಗೊತ್ತಾದರೆ ನೀನು ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ ಅಂತ ತನ್ವಿ ಕೇಳಿದಕ್ಕೆ, ಏನಕ್ಕ ಮಾತಾಡ್ತಿದ್ಯಾ ನೀನು, ಓ ಪಪ್ಪ ನಮಗೆ ಏನು ಬೇಕೋ ಅದನ್ನು ಕೊಡಿಸ್ತಾರೆ, ನಾವು ಅವ್ರಿಗೆ ಬೇಕಾದಾಗೆ ಡೋರ್ ಓಪನ್ ಮಾಡ್ತೀವಿ ಅಷ್ಟೇ, ಅದರಲ್ಲಿ ಏನಿಲ್ಲ ಪಪ್ಪ, ನೀವೆಲ್ಲ ಆರ್ಡರ್ ಮಾಡಿ ಪಪ್ಪ ಅಂತಿದ್ದಾಗ ಆರ್ಡರ್ ಮಾಡ್ತಾರೆ. ಈ ಕಡೆ ಓಪನ್ ಮಾಡುವ ಅಂದರೆ ತಿಂದ್ಬಿಟ್ಟು ಓಪನ್ ಮಾಡ್ತೀನಿ ಪಪ್ಪ ಅಂತ ತನ್ಮಯ್ ಹೇಳ್ತಾನೆ. ಫೈನಲಿ ಅವನ ಆರ್ಡರ್ಸ್ ಎಲ್ಲ ಬರುತ್ತೆ, ಜಬರ್ದಸ್ತಾಗಿ ಸಖತ್ತಾಗಿ ಜಡಾಯಿಸಿ ಬಾರಿಸ್ಬಿಡ್ತಾನೆ. ಈಗ ಓಪನ್ ಮಾಡಿ ಅಂದರೆ ಎಲ್ಲ ತಿಂದು ಓಪನ್ ಮಾಡ್ತೀನಿ ಇರಿ ಪಪ್ಪ ಅಂದಾಗ, ಈಗಲೇ ಓಪನ್ ಮಾಡಿದ್ರೆ ನೀನು ಕೂಡ ಆರಾಮಾಗಿ ತಿನ್ಬಹುದಲ್ವಾ ಅಂತ ತಾಂಡವ್ ಹೇಳ್ತಿದ್ದಾರೆ. ಏನು ಪಪ್ಪ ನಿಮ್ಗೆ ಏನು ಬೇಕು ಅನ್ನೋದನ್ನ ಹೇಳಿ, ಒಳಗಡೆನೆ ವಾಶ್ರೂಮ್ ಇದೆ ಅಲ್ವಾ, ಅದನ್ನೇ ಯೂಸ್ ಮಾಡ್ಕೊಳ್ಳಿ ಅಂದಾಗ, ಹಾಗಲ್ಲ ಹೊರಗಡೆ ಗಾಳಿ ತಗೊಳ್ಳೋಣ ಅಂತ ಅಂತ ತನ್ವಿಗೆ ಹೇಳ್ತಿದ್ದಾರೆ ತಾಂಡವ. ಈ ಕಡೆ ತನ್ಮಯ್ ಅಂತೂ ತಿನ್ನೋ ತನಕ ಡೋರ್ ಓಪನ್ ಮಾಡಲ್ಲ ಅಂತಿದ್ದಾನೆ. ನಂತರ ಎಲ್ಲ ತಿಂದಾಗತ್ತೆ, ಸರಿ ತಿಂದಾಯ್ತು ಪಪ್ಪ ಈಗ ಡೋರ್ ಓಪನ್ ಮಾಡ್ತೀನಿ ಅಂತ ಬರ್ತಾನೆ. ಓಪನ್ ಮಾಡೋಕೆ ಹೋದನು ಹೋಗಿ ಸ್ಟಾಪ್ ಆಗ್ತಾನೆ. ಯಾಕೆ ಏನು ಅಂತ ತಾಂಡವ್ ಕೇಳ್ತಿದ್ರೆ, ನನಗೆ ಡೆಸರ್ಟ್ ಇಲ್ಲ ಅಂದರೆ ಹೇಗೆ, ಡೆಸರ್ಟ್ ಬುಕ್ ಮಾಡಿ ಪಪ್ಪ, ಆಮೇಲೆ ಎಲ್ಲ ರೀತಿ ಓಪನ್ ಮಾಡ್ತೀನಿ ಅಂದಾಗ ಈ ಕಡೆ ತಾಂಡವ್ ಇನ್ನೇನು ಮಾಡೋದು ಅಂತ ಓಪನ್ ಮಾಡೋಕ್ಕೆ ಇದು ಆರ್ಡರ್ ಮಾಡೋಕೆ ಮುಂದಾದರೆ ಏನಿದು ತನ್ಮಯ್ ಏನು ಮಾಡ್ತಿದ್ಯಾ ಅಂದಾಗ, ಅಕ್ಕ ಅಪ್ಪ ಕೊಡಿಸ್ತೀನಿ ಅಂದ್ರೆ ನಮ್ಗೆ ಏನೇನು ಬೇಕು ಎಲ್ವನ ಕೂಡ ಆರ್ಡರ್ ಮಾಡ್ಕೊಡ್ಬಿಡೋಣ, ನಿನಗೂ ಏನೇನು ಬೇಕು ಕೊಡು, ಎಲ್ವನ ಕೂಡ ಆರ್ಡರ್ ಮಾಡಿಬಿಡೋಣ, ಆಮೇಲೆ ಚೆನ್ನಾಗಿ ತಿಂದ್ಬಿಡೋಣ, ಡೋರ್ ಅಂತೂ ನಾನಂತೂ ಓಪನ್ ಮಾಡೋದಿಲ್ಲ ಅಂದಾಗ ಸೂಪರ್ ತನ್ಮಯ್ ನೀನು ಅಂತ ತನ್ವಿ ಹೈಫೈ ಹೊಡಿತಾಳೆ. ಪಾಪ ತಾಂಡವ್ಗೆ ಇದು ಯಾವುದು ಗೊತ್ತಿಲ್ಲ, ಎಲ್ಲವನ್ನ ಕೂಡ ಆರ್ಡರ್ ಮಾಡಿದೆ, ಮಗು ಓಪನ್ ಮಾಡುತ್ತೆ ಅಂತ ಓಪನ್ ಮಾಡಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಇದೇನಿದು, ಈ ತಾಂಡವ್ಗೆ ಏನಾಗಿದೆ, ಇಷ್ಟೊತ್ತಿಗೆ ಆಲ್ರೆಡಿ ಅವ್ನು ಇರಬೇಕಿತ್ತು, ಮಧುಮಗನೇ ಇಲ್ಲ ಅಂದರೆ ಹೇಗೆ, ಈಗಲೂ ಕೂಡ ಇರ್ರೆಸ್ಪಾನ್ಸಿಬಲ್ ಆಗಿ ನಡ್ಕೋತಿದ್ದಾನೆ. ಒಂದು ಹೆಣ್ಣಾಗಿ ನಾನೇ ಎಲ್ಲ ಅರೇಂಜ್ ಮಾಡಿ ರೆಡಿ ಆಗಿದ್ದೇನೆ, ಇನ್ನೂ ಕೂಡ ಬರಲಿಲ್ವಲ್ಲ, ಒಂದು ಕಾಲ್ ಮಾಡೋಣ ಅನ್ಕೊಂಡಿದ್ದೆ, ವಿಡಿಯೋ ಕಾಲಿಂಗ್ ಮಾಡ್ತಿದ್ದಾಳೆ. ಈ ಕಡೆ ತಾಂಡವ್ ನೋಡ್ತಿದ್ದಾಗ ಅಯ್ಯೋ ಇವಳು ಬೇರೆ ಕಾಲ್ ಮಾಡಿದ್ಲ, ಮದುವೆ ಮದುವೆ ಅಂತ ಬೇರೆ ಪ್ರಾಣ ತಿಂತಿದ್ದಾಳೆ, ಏನು ಅನ್ಕೊಂಡ್ಬಿಡ್ತಾಳೆ, ರಾಜಾರೋಷವಾಗಿ ಮದುವೆ ಆಗಿ ಮಗು ಇರೋರ್ನೇ ಮದುವೆ ಆಗ್ತಿದ್ದೀನಿ ಅಂತ ಬೇರೆ ಹೇಳಿದಾಳೆ, ಇವಳಷ್ಟು ಸುಲಭವಾಗಿ ನಾನು ಕೂಡ ರೆಡಿಯಾಗಿ ಬರೋಕ್ಕಾಗತ್ತೆ ಅಂತ ಅನ್ಕೊಂಡ್ಬಿಡ್ದಾಳೆ ಅನ್ಸುತ್ತೆ ಅಂತ ಅನ್ಕೊಂಡೆ ಟೆನ್ಷನ್ ಮಾಡ್ಕೊಂಡೆ ಕಾಲ್ ಕಟ್ ಮಾಡ್ತಾ ಇದ್ರೆ ಮತ್ತೆ ಮತ್ತೆ ವಿಡಿಯೋ ಕಾಲ್ ಮಾಡ್ತಿದ್ದಾಳೆ ಶ್ರೇಷ್ಠ ಅಂತ ಫುಲ್ ಕೆಂಡಾಮಂಡಲ ಆಗಿ. ಹಾಗಿದ್ರೆ ಫೈನಲಿ ಇಲ್ಲಿ ಶ್ರೇಷ್ಠ ಮದುವೆಗೆ ಹೋಗೋಕೆ ಇಲ್ಲಿ ತಾಂಡವ್ ಲಾಕ್ ಆಗಿದ್ದಾರೆ. ಹಾಗಿದ್ರೆ ಹೇಗೆ ಎಸ್ಕೇಪ್ ಆಗಿ ಹೋಗ್ತಾರೆ ಅನ್ನೋದ್ರ ಜೊತೆಗೆ ಆ ಕಡೆ ಭಾಗ್ಯ, ಕುಸುಮ ಅವರು ಹಾಗೆ ಶ್ರೀವರ ಅವರ ಹೆಂಡತಿ ಎಲ್ಲರೂ ಕೂಡ ಶ್ರೇಷ್ಠ ಮದುವೆಗೆ ಹೋಗಿ ಶ್ರೇಷ್ಠಗೆ ಗ್ರಹಚಾರ ಬಿಡಿಸಿ ಮದುವೆ ನಿಲ್ಸೋಕೆ ರೆಡಿ ಆಗಿದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಟೀಮ್ ಹೇಗೆ ಎಂಟ್ರಿ ಕೊಡ್ಬೋದು? ರೆಬಲ್ ಎಂಟ್ರಿಯ ಜೊತೆಗೆ ಶ್ರೇಷ್ಠ ವಿರುದ್ಧ ರೊಚ್ಚಿಗೆದ್ದು ಶ್ರೇಷ್ಠಗೆ ಹೇಗೆಲ್ಲ ಬಾರಿಸಿ ಬುದ್ಧಿ ಕಲಿಸಬಹುದು, ಹೇಗಿರುತ್ತೆ ಆ ಒಂದು ರೋಚಕ ಜಬರ್ದಸ್ತ್ ಸಂಚಿಕೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.